ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದಷ್ಟು ಶೇರ್ ಮಾಡಿ. ಅದರಂತೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಬಿಜೆಪಿ, ಭಾರತೀಯ ಜನತಾ ಪಕ್ಷ ರಾಜ್ಯ ಘಟಕದಲ್ಲಿ ಬೆಂಕಿ ಹತ್ತಿಕೊಂಡಿದೆ. ರಾಜ್ಯ ಬಿಜೆಪಿ ಒಂದು ರೀತಿಯಲ್ಲಿ ಕೆ ಆರ್ ಮಾರ್ಕೆಟ್ನಂತೆ ಬದಲಾಗಿದೆ. ಕೆ ಆರ್ ಮಾರ್ಕೆಟ್ ಗೊತ್ತಲ್ವಾ, ಬೆಂಗಳೂರಿನ ಕೆ ಆರ್ ಮಾರ್ಕೆಟ್. ಅಲ್ಲಿ ಜನಸಂದಣಿ ಇರುತ್ತೆ, ಒಬ್ರಿಗೊಬ್ರಿಗೆ ಸಂಬಂಧ ಇಲ್ಲ. ಯಾರೇ ಎಲ್ಲ ಬರ್ತಾರೆ, ಹೋಗ್ತಾರೆ, ಏನೋ ಖರೀದಿ ಮಾಡ್ತಾರೆ, ಏನೋ ಮಾರಾಟ ಮಾಡ್ತಾರೆ. ಬಿ ಜೆ ಪಿ ಹಾಗೆ ಆಗಿದೆ. ಬಿ ಜೆ ಪಿಯಲ್ಲಿ ಈ ಮೊದಲೇ ಮೂರು ಬಣಗಳಿದ್ದು ತಮ್ಗೆ ಗೊತ್ತದು. ಒಂದು ವಿಜಯೇಂದ್ರ ಬಣ, ಇನ್ನೊಂದು ವಿಜಯೇಂದ್ರ ವಿರೋಧಿ ಬಣ ಬಸನಗೌಡ ಪಾಟೀಲ್ ಯತ್ನಾಳ್ನವ್ರದ್ದು, ಮತ್ತೊಂದು ಆ ಬಣ ಏನಿದೆ ತಟಸ್ಥ ಬಣ ಅಂತ ಗುರುತಿಸಲಾಗ್ತಾ ಇದೆ. ಆದರೆ ಇವತ್ತು ಒಂದು ಬಹುಮುಖ್ಯವಾದ ಬೆಳವಣಿಗೆ ಆಗಿದೆ. ಸಂಸದ ಡಾಕ್ಟರ್ ಸುಧಾಕರ್ ಅವರು ಬಹಿರಂಗವಾಗಿ ವಿಜಯೇಂದ್ರ ಮೇಲೆ ದಾಳಿ ಮಾಡಿದ್ದಾರೆ. ಜೊತೆಗೆ ವಿಜಯೇಂದ್ರ ಅವರನ್ನು ಅಧ್ಯಕ್ಷ ಸ್ಥಾನದಿಂದ ಇಳಿಸಬೇಕು ಅನ್ನೋ ಮಾತನಾಡಿದ್ದಾರೆ. ಅಲ್ಲಿಗೆ ನಿಂತಿಲ್ಲ ಅವರು. ಕೇಂದ್ರ ನಾಯಕರುಗಳು ತಮ್ಮ ಮಾತನ್ನ ಕೇಳದಿದ್ರೆ ತಮ್ಮ ದಾರಿಯನ್ನು ತಾವು ನೋಡಿಕೊಳ್ಳುವ ಮಾತನಾಡಿದ್ದಾರೆ. ಅವರು ಸುಮಾರು ಒಂದು ಅರ್ಧ ಗಂಟೆ ಅವಧಿಯ ಪತ್ರಿಕಾಗೋಷ್ಠಿ ಏನಿದೆ ಅದು ನಿಜವಾದ ಅರ್ಥದಲ್ಲಿ ಬಾಂಬ್ ಸ್ಫೋಟದಂತೆ. ಅವರು ಯಾವುದೂ ಮುಚ್ಚುಮರೆ ಮಾಡಿಕೊಳ್ಳೇ ಇಲ್ಲ. ಸೊ ಅವರು ಬಹುಮುಖ್ಯವಾಗಿ ಸುಧಾಕರ್ ಅವರು ಬಸವರಾಜ್ Bommai ಅವರ ಜೊತೆ ಇದ್ದವರು. ನಾನು ನಿಮ್ಗೆ ಹೇಳಿದೆ ನೋಡಿ, ತಟಸ್ಥ ಗುಂಪು ಅಂತ. ಆ ತಟಸ್ಥ ಗುಂಪು Bommai ಅವರದ್ದಾಗಿತ್ತು. ಈಗ ಸುಧಾಕರ್ ಅವರ ನಡವಳಿಕೆಯಿಂದಾಗಿ Bommai ನೇತೃತ್ವದ ತಟಸ್ಥ ಗುಂಪು ವಿಜಯೇಂದ್ರ ವಿರೋಧಿ ಗುಂಪಾಗಿ ಬದಲಾಗುತ್ತೆ ಮತ್ತು ಯತ್ನಾಳ್ ಜೊತೆ ಸೇರ್ಕೊಳ್ಳುತ್ತಾ ಅನ್ನೋದು. That is the latest development, ಇವತ್ತಿನ ಅತಿ ಮುಖ್ಯವಾದ ಬೆಳವಣಿಗೆ. ಹಾಗಿದ್ರೆ ಈ ಬೆಳವಣಿಗೆಯ ಕಾರಣ ಏನು? ಸೊ ಸುಧಾಕರ್ ಕೊಟ್ಟ ಕಾರಣ ಏನಿದೆ ಅದು ಅವರ ಜಿಲ್ಲೆ ಚಿಕ್ಕಬಳ್ಳಾಪುರದ ಬಿಜೆಪಿ ಅಧ್ಯಕ್ಷರ ನೇಮಕಕ್ಕೆ ಸಂಬಂಧಪಟ್ಟ ಹಾಗೆ.
ವಿಜಯೇಂದ್ರ ಅವರು ಪ್ರದೀಪ್ ರೆಡ್ಡಿ ಅನ್ನುವ ವ್ಯಕ್ತಿಯನ್ನು ಅಧ್ಯಕ್ಷ ಸ್ಥಾನಕ್ಕೆ ಅವರು ಅಪಾಯಿಂಟ್ ಮಾಡಿದರು. ಅದು ಸುಧಾಕರ್ ಅವರನ್ನ ಕೆರಳಿಸಿಬಿಟ್ಟಿತು. ಯಾಕೆಂದರೆ ಈ ಪ್ರದೀಪ್ ರೆಡ್ಡಿ ಅನ್ನುವವರು ಸುಧಾಕರ್ ವಿರುದ್ಧನೇ ಕೆಲಸ ಮಾಡ್ತಾ ಬಂದಿದ್ದಾರೆ. ಕಳೆದ ಚುನಾವಣೆಯಲ್ಲೂ ಕೂಡ ಕೆಲಸ ಮಾಡ್ತಾ ಬಂದಿದ್ರು. ಹಾಗಿದ್ರೆ ಇದೊಂದೇ ಕಾರಣನ? ಈ ಒಂದು ಕಾರಣಕ್ಕೆ ಸಿಡಿದೆದ್ರ ಸುಧಾಕರ್? ಇದು ಸುಧಾಕರ್ ಅವರ ಒಂಟಿ ಧ್ವನಿಯ ಅಥವಾ ಅವರು ಈ ಪತ್ರಿಕಾಗೋಷ್ಠಿ ಕರೆದು ಇದನ್ನು ಹೇಳುವುದರ ಹಿಂದೆ Bommai, C T Ravi, doctor Ashwath Narayan ಇತ್ಯಾದಿ ಇತ್ಯಾದಿ ಜನರಿದ್ದಾರೆ. ಹಾಗೇನೆ ಸದಾನಂದ ಗೌಡ. ಮೋಸ್ಟ್ ಪ್ರಾಬಬ್ಲಿ ಸುಧಾಕರ್ ಪತ್ರಿಕಾಗೋಷ್ಠಿಯನ್ನು ಕರಿಬೇಕಾದ್ರೆ Bommai ಅವರ ಹತ್ರ ಮಾತನಾಡಿದ್ರೆ ಕರೆದ್ರು ಅಂತ ಹೇಳಕ್ ಸಾಧ್ಯನೇ ಇಲ್ಲ. Most probably he consulted with Bommai ಮಾಡಿಬಿಟ್ಟು ಈಗ ಬ್ಲಾಸ್ಟ್ ಮಾಡಿಬಿಡೋಣ. ಅದೇ ಮಾತನ್ನು ಅವ್ರು ಹೇಳಿದ್ರು. ಇನ್ನು ನನಗೆ ತಾಳ್ಮೆ ಇಲ್ಲ, ಇನ್ನೇನಿದ್ರು ಯುದ್ಧ, ತಾಳ್ಮೆ ಮುಗಿದೋಗಿದೆ ನಂದು, ಇನ್ನೇನಿದ್ರು ಯುದ್ಧಕ್ಕೆ ರೆಡಿಯಾಗಿದ್ದೇನೆ. ಯುದ್ಧ ಯಾರ ವಿರುದ್ಧ, ಯುದ್ಧದ ರೂಪುರೇಷೆಗಳೇನು ಗೊತ್ತಿಲ್ಲ. ಸೊ ಬಹಳ ಜನ ಹೇಳುವಾಗೆ ಸುಧಾಕರ್ ಅವರು ಒಂದು ರೀತಿ ಈ ತೆಲುಗು ರಾಜಕಾರಣ ಮತ್ತು ತೆಲುಗು ಸಿನಿಮಾ ಅವ್ರ ಮೇಲೆ ಪ್ರಭಾವ ಪ್ರಭಾವ ಬೀರಿದೆ. ಆ ಕಾರಣಕ್ಕೆ ಅವರು ಒಂಥರ ತೆಲುಗು ಸಿನಿಮಾ ಡೈಲಾಗ್ ಟೈಪ್ ಹೊಡಿತಾ ಇರ್ತಾರೆ, ಹೊಡೆದು ಮಲಗಿಸ್ತಾರೆ. ಹಾಗೆ ಹೊಡೆದು ಮಲಗಿಸೇ ಬಿಟ್ರು. ಮೋಸ್ಟ್ಲಿ ಇದೊಂಥರ ಸುಧಾಕರ್ದ ಒಂಥರ ಸೆಂಚುರಿ ಟೈಪ್ ಇತ್ತು ಕಟ್ರಿ, ಸೆಂಚುರಿನೇ ಇದು. ಮುಖ ಮುಸುಡು ನೋಡದೆ ಜಾಡಿಸ್ ಮಲಗಿಸ್ಬಿಟ್ರು. ಯಾಕೆ ಒಮ್ಮೆಲೆ ಇದು ಮಾಡಿದ್ರು? ಹಾಗೆ ನೋಡಿದರೆ ಸೊ ಮೊದಲಿನಿಂದಲೂ ಡಾಕ್ಟರ್ ಸುಧಾಕರ್ ಅವರು ಸನ್ಮಾನ್ಯ Yadiyoorappa ನವರ ವಿರುದ್ಧನೇ ಇದ್ದಾರೆ. ಯಡಿಯೂರಪ್ಪ ಸುತ್ತಮುತ್ತ ಇರುವವರು, ಎಸ್ಪೆಷಲಿ ಶಾಸಕ ವಿಶ್ವನಾಥ್ ಇತರರು, ಸುಧಾಕರ್ ಅವರಿಗೆ ಟಿಕೆಟ್ ಸಿಗದಂತೆ ತಪ್ಪಿಸುವ ಯತ್ನ ಮಾಡಿದ್ರು. ಆದರೆ ಸುಧಾಕರ್ ಅವರಿಗೆ ಟಿಕೆಟ್ ಸಿಕ್ತು, ಅವರು ಸಂಸತ್ ಸದಸ್ಯರು ಆದರು. ಆ ಆ ದ್ವೇಷವನ್ನು, ಆ ಬೇಸರವನ್ನು ಅವರು ಮರ್ತಂತೆ ಕಾಣಲಿಲ್ಲ. ಆದರೆ ಇವತ್ತವರು ಬ್ಯಾಟಿಂಗ್ ಮಾಡಬೇಕಾದ್ರೆ ಅವರು ಒಂದು ಕೆಲಸ ಮಾಡಿದ್ರು, ಸನ್ಮಾನ್ಯ Yadiyoorappa ನವರನ್ನ ಶ್ಲಾಘಿಸ್ತಾ ಹೋದರು, ಅವರ ಮಗನನ್ನು ಜಾಡಿಸ್ತಾ ಹೋದರು. ಅದ್ರ ಜೊತೆಗೆ ವಿಜಯೇಂದ್ರ ಅವರ ಮೇಲೆ ರಿಯಲ್ ಎಸ್ಟೇಟ್ ಆರೋಪ ಕೂಡ ಮಾಡಿದ್ರು. ಸೊ ರಿಯಲ್ ಎಸ್ಟೇಟ್ ಮಾಡಿ ನಿಮ್ಗೆ ದುಡ್ಡು ಬಂದು ಬರೋದು ಬಂದಿರ್ಬೋದು, ರಿಯಲ್ ಎಸ್ಟೇಟ್ನವ್ರು ಯಾರ್ಯಾರು ಇದು ಮಾಡ್ತಾರೆ ಅವರ ಬೆಂಬಲದಿಂದ ನೀವು ಇನ್ನೇನೋ ದುಡ್ಡು ಮಾಡ್ಬೋದು, ರಾಜಕಾರಣ ಮಾಡೋಕ್ಕಾಗಲ್ಲ ಅಂದರೆ ಅವರು ಯಾರ ಪ್ರದೀಪ್ ರೆಡ್ಡಿ ಟಾರ್ಗೆಟ್ ಮಾಡಿದ್ರ ಅಥವಾ ವಿಜಯೇಂದ್ರ ಹಲವಾರು ರಿಯಲ್ ಎಸ್ಟೇಟ್ನವರಿಗೆ ಅಕೊಮಡೇಟ್ ಮಾಡಿದ್ರ? ಸೊ ಅದು ಕೇವಲ ಯು ಸಿ that ಚಿಕ್ಕಬಳ್ಳಾಪುರಕ್ಕೆ ಸೀಮಿತ ಆಗಿಲ್ಲ.
ದಾವಣಗೆರೆ ಜಿಲ್ಲಾಧ್ಯಕ್ಷರ ನೇಮಕಕ್ಕೆ ಸಂಬಂಧಪಟ್ಟ ಹಾಗೆ ಶಾಸಕ ಬಿ ಪಿ ಹರೀಶ್ ಅವರು ಅಟ್ಯಾಕ್ ಮಾಡಿದ್ರು. ಸೊ ಇನ್ನೊಂದು ಎರಡು ದಿನಗಳಲ್ಲಿ ಇನ್ನೂ ಹಲವರು ಅಟ್ಯಾಕ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ, ಬಹಿರಂಗವಾಗಿ ಹೇಳ್ತಾರೆ. ಆ ಮಟ್ಟಿಗೆ ಪರಿಸ್ಥಿತಿ ಉಲ್ಬಣಗೊಂಡಿದೆ. ವಿಜೇಂದ್ರ ಈ ಒಂದು ಜಿಲ್ಲಾಧ್ಯಕ್ಷರ ನೇಮಕದ ಸಂದರ್ಭದಲ್ಲಿ ವರಿಷ್ಠರ ಜೊತೆ ಚರ್ಚೆ ಮಾಡಿಲ್ವಾ? ಅದೇ ರೀತಿ ಹಿರಿಯ ನಾಯಕರ ಜೊತೆ ಚರ್ಚೆ ಮಾಡಿಲ್ವಾ? ಸುಧಾಕರ್ ಚರ್ಚೆ ಮಾಡಿಲ್ಲ ಅಂತಾರೆ. ಆದರೆ ಬಿ ಜೆ ಪಿ ಪ್ರಧಾನ ಕಾರ್ಯದರ್ಶಿ ವಿಜೇಂದ್ರ ಅವರ ಹತ್ತಿರ ಇರುವಂಥ ಪಿ ರಾಜೀವ್ ಅವರು ಬೇರೆ ಮಾತಾಡ್ತಾರೆ. ಈ ಚರ್ಚೆ ಮಾಡಿಯೇ ನೇಮಕ ಮಾಡಲಾಗಿದೆ. ಸಮಸ್ಯೆ ಆಗಿದ್ರೆ ಎಲ್ಲಿದೆ? ಸುಧಾಕರ್ ಇನ್ನೂ ಒಂದು ಮಾತಾಡಿದ್ರು, ಮತ್ತೆ ಸಾವಿರಾರು ಕೋಟಿ ಇರ್ಬೋದು ದುಡ್ಡು. ಸೊ ಬಹಳ ಸ್ಪಷ್ಟವಾಗಿ ಬಿ ಜೆ ಪಿ ರಾಜ್ಯ ಘಟಕ ಈಗ ಒಂಥರ ಬೆಂಕಿ ಹತ್ತಿದ ಮನೆಯಂತೆ ಆಗಿದೆ. ಅದಕ್ಕೆ ಆ ಮನೆ ನೀರು ಯಾರು ಹಾಕ್ತಾರೋ ಗೊತ್ತಿಲ್ಲ, ವರಿಷ್ಠರು ಏನು ಮಾಡ್ತಾರೋ ಗೊತ್ತಿಲ್ಲ. ಯಾಕಂದರೆ ಈಗಾಗಲೇ ಇದು ಒಂದು ಮಿತಿಯನ್ನು ಮೀರಿ ಹೋಗ್ಬಿಟ್ಟಿದೆ. ಸೊ ಕಾಂಗ್ರೆಸ್ ಸರ್ಕಾರದ ಮೇಲೆ ಅಟ್ಯಾಕ್ ಮಾಡೋದು ಬದಲು ಪರಸ್ಪರ ಜಗಳ, ಗಲಾಟೆ, ಒಂಥರ fish market, K R market, ಪಕ್ಷವೇ ಮಾರ್ಕೆಟ್ ಆಗೋಗ್ಬಿಟ್ಟಿದೆ. ಅಲ್ಲಿ ಶಾಂತಿ ಇರೋದೇ ಇಲ್ಲ, ಸಮಾಧಾನ ಅನ್ನೋದೇ ಇಲ್ಲ. ಪರಸ್ಪರ ಕಾಲೆಳೆಯೋದು, ಚಾಕು ಹಾಕೋದು, ಕೂಗೋದು, ಬೈಕೊಳ್ಳೋದು. ಸೊ ರಾಜ್ಯದ ಜನರಿಗೆ ಸಾಕಪ್ಪ ಇವ್ರ ಪಾಲಿಟಿಕ್ಸ್ ಅಂತ ಈಗಲೇ ಅನ್ನಿಸ್ಬಿಡ್ಬೇಕು. ಅಂತಹ ಒಂದು ವಾತಾವರಣವನ್ನು ಈಗ ಸೃಷ್ಟಿ ಮಾಡಲಾಗಿದೆ. ಒಂದು ಕಡೆ ರಾಮುಲು ಸಮಸ್ಯೆ ಅಲ್ವಾ, ರಾಮುಲು ಮತ್ತು ಜನಾರ್ದನ್ ರೆಡ್ಡಿ ಜಗಳ ಬಗೆಹರಿಸೋಕೆ ಕಾಣ್ತಿಲ್ಲ, ಯತ್ನಾಳ್ ಅವರದ್ದು ಬಗೆಹರಿಸೋಕೆ ಕಾಣ್ತಿಲ್ಲ. ಆದರೆ ಇವೆಲ್ಲರಿಗಿಂತ ವ್ಯತ್ಯಾಸ ಏನು ಗೊತ್ತಾ ನಿಮಗೆ? ಸುಧಾಕರ್ ಅವರು ತಮ್ಮ ದಾರಿ ತಾವೇ ನೋಡಿಕೊಳ್ಳುವ ಮಾತನ್ನು ಆಡಿದ್ದು. ಈ ಮಾತನ್ನ ಇದುವರೆಗೆ ರಾಮುಲು ಕೂಡ ಆಡಿಲ್ಲ. ರಾಮುಲು ಕಾಂಗ್ರೆಸ್ ಬರ್ಬೋದು ಅನ್ನೋ ಚರ್ಚೆಗಳಿದ್ದು, ಬಟ್ ಈ ನೆವರ್ ಅವರು ತಾನೆಲ್ಲ ಹೋಗ್ತೀನಿ ಅಂತ ಹೇಳೇ ಇಲ್ಲ ಅವರು. ಯತ್ನಾಳ್ ಅಂತೂ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ಫಸ್ಟ್ ಟೈಮ್ ಪಕ್ಷ ಬಿಡುವಂತಹ ಒಂದು ಎಚ್ಚರಿಕೆಯ ಮಾತನ್ನ ಸುಧಾಕರ್ ನೀಡಿದ್ದಾರೆ. ಹಾಗಿದ್ರೆ ಸುಧಾಕರ್ ಬಿಡ್ತಾರೆ. ಅವರು ಇನ್ನೊಂದು ಮಾತು ಹೇಳಿದರು, ನನ್ನನ್ನು ಹಲವರು ಕರೆದರು ಅಂತ. ಹಾಗಿದ್ರೆ ಯಾರು ಕರೆದಿರಬಹುದು? ಏನಾದರೂ ಡಿ ಕೆ ಶಿವಕುಮಾರ್ ಸುಧಾಕರ್ ಅವ್ರನ್ನ ಟಚ್ ಮಾಡಿರಬಹುದಾ? ಗೊತ್ತಿಲ್ಲ ನನಗೆ, ಅಂತ ಮಾಹಿತಿ ಬಂದಿಲ್ಲ. ಬಟ್ ಅವರು ಮಾತನಾಡುವ ದಾಟಿ ನೋಡಿದರೆ ನನ್ನ ದಾರಿಯನ್ನು ನಾನು ನೋಡ್ಕೋತೀನಿ ಅಂದರೆ ಅವ್ರಿಗೆ ಬೇರೆ ದಾರಿ ಇಲ್ಲ. ಜೆ ಡಿ ಎಸ್ಸಿಗಂತೂ ಹೋಗೋಕ್ಕಾಗಲ್ಲ. ಅವರಿಗಿರುವ ಏಕಮೇವ ದಾರಿ ಅಂದರೆ ಕಾಂಗ್ರೆಸ್. ಕಾಂಗ್ರೆಸ್ನಲ್ಲಿದ್ದವರು ವಾಪಸ್ ಕಾಂಗ್ರೆಸ್ಸಿಗೆ ಹೋಗಬೇಕು. ಆ ಆಲೋಚನೆ ಮಾಡಿದ್ರ ಹೇಳೋದು ಕಷ್ಟ. ಆದರೆ ಒಂದಂತೂ ನಿಜ, ಬಿ ಜೆ ಪಿ ರಾಜ್ಯ ಘಟಕದ ಒಳಗಿನ ಈ ಸ್ಥಿತಿ ಇದೆಯಲ್ಲ, ಇದನ್ನು ಸುಲಭವಾಗಿ ಪರಿಹರಿಸೋದಕ್ಕೆ ಸಾಧ್ಯ ಇಲ್ಲ.
ಬಿ ಜೆ ಪಿ ವರಿಷ್ಠರು ಮಾಡಿರೋ ಮಹಾನ್ ತಪ್ಪು ಅಂದರೆ ಈ ಭಿನ್ನಮತ ಪ್ರಾರಂಭವಾದಾಗಲೇ ಅದನ್ನ ಬಗೆಹರಿಸುವ ಯತ್ನವನ್ನೇ ಮಾಡದೇ ಇರೋದು. ಅವರು ಒಂಥರ ಚಂದ ನೋಡ್ತಾ ಕೂತ್ಕೊಂಡ್ರು. ಸೊ ಈ ಸಣ್ಣ ಪುಟ್ಟಿಂಥ ಗಲಾಟೆಗಳು ನಡೆದರೆ Yadiyoorappa ಮತ್ತು ವಿಜಯೇಂದ್ರ ತಮ್ಮ ನಿಯಂತ್ರಣದಲ್ಲಿರ್ತಾರೆ ಅನ್ನುವುದು ಬಿ ಜೆ ಪಿ ವರಿಷ್ಠರ ಆಲೋಚನೆಯಾಗಿದೆ. ಅವರು ಇವು ಬಿ ಜೆ ಪಿ ವರಿಷ್ಠರು ಒಂಥರ ಉತ್ತರ ಭಾರತ ರಾಜಕಾರಣ ಅಂದ್ಕೊಂಡಿದ್ದಾರೆ ಕರ್ನಾಟಕ. ಸೊ ಏನೇ ಇರಲಿ, ಮೋದಿ ಮುಖ ಇದೆ, ಅಮಿತ್ ಶಾ ಚಾಣಕ್ಯ ಅಂತ ಬೇರೆ ಅಂತಾರೆ, ಇಬ್ಬರು ಸಾಕು, ಇವರೆಲ್ಲ ಯಾವ ಲೆಕ್ಕ, ಯಾರು ಬೇಕಾದ್ರೂ ನಿಲ್ಸಿ ಗೆಲ್ಲಿಸ್ತೀವಿ, ಒಂದು ನಾಯಿ ಮರಿ ನಿಲ್ಸಿ ಗೆಲ್ಸ್ಬಿಡ್ತೀವಿ. ಈ ಉತ್ತರ ಭಾರತದಲ್ಲೆಲ್ಲ ಅಂಥ ಮನಸ್ಥಿತಿ ಇದೆ ಪಾಲಿಟಿಕ್ಸ್, ಬಿ ಜೆ ಪಿಯಲ್ಲಿ ಎಸ್ಪೆಷಲಿ. ಕರ್ನಾಟಕದಲ್ಲಿ ಹಾಗಿಲ್ಲ. ಯಾಕೆಂದರೆ ಕರ್ನಾಟಕದಲ್ಲಿ ಬಿ ಜೆ ಪಿ ಆ ಮಟ್ಟಕ್ಕೆ ಬೆಳೆದಿಲ್ಲ ಅಂತ. ಅದಕ್ಕೆ ಇಲ್ಲಿ ಇಲ್ಲಿ ಜನರ ಮನಸ್ಥಿತಿ, ಸ್ಟೇಟ್ ಆಫ್ ಮೈಂಡ್ ಕಾರಣ. Karnataka people are not communal. ಅವರಿಗೊಂದು ಸುದೀರ್ಘವಾದ ಕರ್ನಾಟಕದ ಜನರಿಗೆ ಒಂದು ಇತಿಹಾಸ ಇದೆ. ಕರ್ನಾಟಕದ ಜನರ ಹಿಂದೆ ಬಸವಣ್ಣ ಇದ್ದಾರೆ, ಕುವೆಂಪು ಇದ್ದಾರೆ, ಶಿಶುನಾಳ್ ಶರೀಫ್ರು ಇದ್ದಾರೆ. ಆದ್ದರಿಂದ ಒಂದು ಸೆಕ್ಯುಲರ್ ಆದ ಒಂದು ಮನಸ್ಥಿತಿ ಕರ್ನಾಟಕದ ಜನರಿಗಿದೆ. ಬಿ ಜೆ ಪಿಗೆ ಸ್ವಲ್ಪ ಬೆಂಬಲ ಕೊಟ್ಟಿರ್ಬೋದು ಬೇರೆ ಬೇರೆ ಕಾರಣ, ಅಥವಾ ಸ್ಪ್ರೆಡ್ ಆಗ್ತಿರ್ಬೋದು, ಆರ್ ಎಸ್ ಎಸ್ ಅಲ್ಲಿ ಕೆಲಸ ಮಾಡಿರ್ಬೋದು. ಆದರೆ Karnataka is not taken for granted, ಅದು ಸಾಧ್ಯ ಇಲ್ಲ. ಇದೇ ವ್ಯತ್ಯಾಸ ಉತ್ತರ ಭಾರತಕ್ಕೂ ಕರ್ನಾಟಕಕ್ಕೂ ಇರೋ ವ್ಯತ್ಯಾಸ. ಅದನ್ನು ಮೋದಿ ಆ್ಯಂಡ್ ಕಂಪನಿ ಅರ್ಥ ಮಾಡ್ಕೊಂಡಿಲ್ಲ. ಈಗ ಉರಿತಾ ಇದೆ, ಬೆಂಕಿ ಹತ್ಕೊಂಡಿದೆ. ಅದು ಏನು ದೋಷ ಮಾಡ್ತೋ ಯಾರನ್ನು ದೋಷ ಮಾಡ್ತೋ ಗೊತ್ತಿಲ್ಲ. But B J P is in great trouble. ಈ ಜಗಳಗಳ ನಡುವೆ ಅವ್ರು ಕಾಂಗ್ರೆಸ್ಸನ್ನು ವಿರೋಧಿಸೋಕ್ಕಾಗಲಿ ಹೇಳೋದಕ್ಕಾಗಲಿ ಅದು ಆಗಲ್ಲ. ವಿಜೇಂದ್ರ ಅವ್ರನ್ನ ಎತ್ತಾಕಕ್ಕೂ ಆಗಲ್ಲ, ಅವ್ರನ್ನ ಇಟ್ಕೊಳ್ಳೋಕ್ಕೂ ಆಗಲ್ಲ. That is the serious thing. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ ನಾಳೆ. ಎಲ್ಲರಿಗೂ ಶುಭರಾತ್ರಿ. ಹಾಗೆ ನನ್ನ ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ. ನಮಸ್ಕಾರ.